Karnataka Bheema ಮೂರ್ನಾಲ್ಕು ತಿಂಗಳ ಮರಿದಂತ ಟೈಮ್ನಲ್ಲಿ ಸಿಕ್ಕಿದ್ದು ಭೀಮನಕಟ್ಟೆ ಪ್ರದೇಶದಲ್ಲಿ. ಅದನ್ನ ನಂತರದಲ್ಲಿ ಸಾಕುವವರೇ ಇವರು ಕುಳ್ಳರಾಮ ಮತ್ತೆ ಅವರ ಪತ್ನಿ. ಹೌದು, ಇವರು ಸಾಕದೆ ಹೋಗಿದ್ರೆ ಕರ್ನಾಟಕ ಭೀಮನನ್ನ ನಾವು ನೋಡೋಕೆನೆ ಸಾಧ್ಯ ಆಗ್ತಿರ್ಲಿಲ್ಲ. ಕರ್ನಾಟಕ Bheema ಇವತ್ತು ಇಷ್ಟು ದೊಡ್ಡ ಹೆಸರನ್ನ ಮಾಡಿದಾನೆ ಅಂದ್ರೆ ಅದಕ್ಕೆ ಪ್ರಮುಖ ಕಾರಣ ಇವರೇ ಕುಳ್ಳರಾಮ ಅಂತ. ಸದ್ಯಕ್ಕೆ ನೀವು ಇವರನ್ನ ಈಗ ದುಬಾರೆಯಲ್ಲಿ ಶ್ರೀವಿದ್ಯಾ ಒಟ್ಟಿಗೆ ಕೆಲಸ ಮಾಡ್ತಿದ್ದಾರೆ, ನೋಡ್ತಾ ಇರ್ಬೋದು. ಇವರೇ ಕುಳ್ಳರಾಮ. ತುಂಬಾನೇ ಶ್ರಮಿಸಿದ್ದಾರೆ ಕರ್ನಾಟಕ ಭೀಮನನ್ನ ಬದುಕಿಸ್ಕೊಳ್ಳೋಕೆ. ಯಾಕೆಂದ್ರೆ ಆ ಒಂದು ಆನೆಗಳಿಗೆ ಹಾಲಿನ ಅವಶ್ಯಕತೆ ತುಂಬಾನೇ ಇರುತ್ತೆ. ಈ ಹಸು ಹಾಲು ಎಲ್ಲವನ್ನೂ ಕೂಡ ಕುಡ್ಸೋಕ್ಕಂತೂ ಸಾಧ್ಯನೇ ಇಲ್ಲ, ಮೇಕೆ ಹಾಲೇ ಬೇಕಾಗುತ್ತೆ. ಆನೆಗಳಿಗೆ ಫೀಡಿಂಗ್ ಮಾಡ್ತಾನೆ ಇರ್ಬೇಕು ಪ್ರತಿ ಎರಡು ಗಂಟೆಗೆ. ಮಾಮೂಲಿಯಂತೆ ಬೇರೆ ಬೇರೆ ಪ್ರಾಣಿಗಳನ್ನ ಸಾಕುವುದೇ ಕಷ್ಟ, ಅದು ಅನಾಥವಾದಂತಹ ಪ್ರಾಣಿ. ಅಂತದ್ರಲ್ಲಿ ಆನೆ ಮರಿ ಆನೆನ ಸಾಕ್ಬೇಕು ಅಂದ್ರೆ ಪ್ರತಿದಿನ ಎಷ್ಟು ಲೀಟರ್ ಹಾಲು ಕುಡಿಯುತ್ತೆ ಅದೆಲ್ಲವನ್ನೂ ಕೂಡ ಗಮನಿಸ್ಕೋಬೇಕು. ಮತ್ತೆ ವೈದ್ಯಾಧಿಕಾರಿಗಳಾಗಿರ್ಬೋದು, ಸೊ ಎಲ್ಲರೂ ಕೂಡ ಭೀಮನನ್ನ, ಕರ್ನಾಟಕ ಭೀಮನನ್ನ ಮರಿದಂತ ಟೈಮ್ನಲ್ಲಿ ತುಂಬಾ ತುಂಬಾನೇ ಟೇಕ್ ಕೇರ್ ಅನ್ನ ಮಾಡ್ತಾ ಬರ್ತಾರೆ. ಸ್ವಂತ ಮಗುವಿನ ರೀತಿ ಕುಳ್ಳರಾಮ ಅವರು ಭೀಮನನ್ನ ಸಾಕಿ ದೊಡ್ಡವನಾಗಿ ಮಾಡ್ತಾರೆ. ಈಗ ಶ್ರೀವಿದ್ಯಾ ಅನ್ನೊಟ್ಟಿಗೆ ಕೆಲಸವನ್ನ ಮಾಡ್ತಾ ಇದ್ದಾರೆ. ದುಬಾರೆ ಕ್ಯಾಂಪ್ ನಲ್ಲಿ ಶ್ರೀವಿದ್ಯಾ ಇರೋದು, ಹೆಣ್ಣಾನೆ ಇದು. ಕುಳ್ಳರಾಮ ಅವರು ಇವತ್ತಿಗೂ ಕೂಡ ಅದನ್ನೆಲ್ಲ ನೆನ್ಪು ಮಾಡ್ಕೋತಾರೆ. ಕರ್ನಾಟಕ Bheema ಅಂದ್ರೆ ಈಗ ಜನರಿಗೆ ಅಚ್ಚುಮೆಚ್ಚು. ಆ ಒಂದು ಟೈಮ್ ನಲ್ಲಿ Bheema ಇಷ್ಟು ಫೇಮಸ್ ಆಗ್ತಾನೆ. ಭೀಮನ ಕಟ್ಟಿಯಲ್ಲಿ ಸಿಕ್ಕಿದಂತ ಕಾರಣ ಆ ಒಂದು ಆನೆಗೆ Bheema ಅಂತಾನೆ ಹೆಸರಿಡ್ತಾರೆ. ಮತ್ತೆ ಆತ ಚೆನ್ನಾಗಿ ತಿಂತಾ ಇದ್ದ. ಈಗ ನೋಡಿ, ಸುಮಾರೊಂದು ಇಪ್ಪತ್ತೈದು ವರ್ಷ ಅನ್ಕೋಬಹುದು. ಈಗ್ಲೇ ಒಂದು ಸುಮಾರು ಐದೂವರೆ ಸಾವಿರ ಕೆಜಿ ಇದ್ದಾನೆ, ಒಳ್ಳೆ ಹೈಟ್ ಕೂಡ ಇದ್ದಾನೆ. ಮತ್ತೆ ಪ್ರತಿಯೊಂದು ಕಾರ್ಯಾಚರಣೆಯಲ್ಲೂ ಕೂಡ ಭೀಮನ ಅಟೆಂಡೆನ್ಸ್ ಕಂಪಲ್ಸರಿ ಇರುತ್ತೆ. ಹುಲಿ ಕಾರ್ಯಾಚರಣೆಯಲ್ಲೂ ಕೂಡ ಅಟೆಂಡೆನ್ಸ್ ಇರುತ್ತೆ. ಮತ್ತೆ ಆನೆ ಕಾರ್ಯಾಚರಣೆ ಅಂತೂ ಲೆಕ್ಕಕ್ಕೆ ಇಲ್ಲ ಬಿಡಿ, ಅಷ್ಟೊಂದು ಕಾರ್ಯಾಚರಣೆ ಈಗಾಗ್ಲೇ ಮಾಡಾಗಿದೆ. ಭೀಮನನ್ನ ಸರಿಸುಮಾರು ಒಂದು ಹನ್ನೆರಡು ಹದಿಮೂರು ವರ್ಷದಿಂದನೇ ಕಾರ್ಯಾಚರಣೆಗೆ ಕರ್ಕೊಂಡ್ಬರೋದನ್ನ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಆಗಿಂದ ಕೂಡ ಪಳಗಿಸಿ ಪಳಗಿಸಿ ಕಂಪ್ಲೀಟ್ ಎಕ್ಸ್ಪರ್ಟ್ ಆಗ್ಬಿಟ್ಟಿದ್ದಾನೆ. ಯಾವುದೇ ಕಾಡಾನೆ ಇದ್ರೂ ಕೂಡ ಮುನ್ನುಗ್ಗಿ ಸೆರೆ ಕಾರ್ಯಾಚರಣೆಯಲ್ಲಿ ಯಶಸ್ವಿಯಾಗಿ ಭಾಗಿಯಾಗುವಂತ ಆನೆ ಅಂದ್ರೆ ಅದುವೇ ಕರ್ನಾಟಕ Bheema. ಭೀಮನಿಗಂತೂ ತುಂಬಾನೇ ಫ್ಯಾನ್ ಫಾಲೋವಿಂಗ್ ಕ್ರೇಜ್. ಒಂದಲ್ಲ ಒಂದು ಕಾರ್ಯಾಚರಣೆ ಕೆಲಸಗಳಂತೂ ತುಂಬಾನೇ ಬ್ಯುಸಿ. ಮತ್ತೆ ದಸರಾದಲ್ಲಿಯೂ ಕೂಡ ಅಷ್ಟೇನೆ Karnataka Bheema ಪ್ರಮುಖ ಆಕರ್ಷಣೆ. ತುಂಬಾ ಚೆನ್ನಾಗಿ ಎಲ್ಲರೊಟ್ಟಿಗೂ ಕೂಡ ಅಂದ್ರೆ ಬಂದಂತ ಅಲ್ಲಿ ಜನರಾಗಿರ್ಬೋದು, ಎಲ್ಲರೂ ವಿಸಿಟರ್ಸ್ ಇರ್ತಾರಲ್ಲ, ಅವರು ಕೂಡ ನೋಡ್ತಾ ಇರ್ತಾರೆ. ಭೀಮನನ್ನ ತುಂಬಾ ಜನ ಇಷ್ಟ ಪಡ್ತಾರೆ. ಪ್ರಮುಖ ಕ್ರೆಡಿಟ್ಸ್ ಕೊಡ್ಬೇಕಾಗಿರುವಂತದ್ದು ಕುಳ್ಳರಮ್ಮ ಮತ್ತೆ ಅವರ ಪತ್ನಿ. ನಿಮ್ಗೂ ಕೂಡ ಇಷ್ಟನ ಕರ್ನಾಟಕ Bheema ತಪ್ಪದೆ ಕಮೆಂಟ್ ಮಾಡಿ.